ನಮಸ್ತೆ ವೀಕ್ಷಕರೇ. ಉತ್ತರ ಕರ್ನಾಟಕದ ಅನ್ನದಾತರ ಸಂಭ್ರಮದ ಹಬ್ಬ, ಆಧುನಿಕತೆಯ ಭರದಲ್ಲೂ ಸೊರಗದ ಎಳ್ಳ ಅಮಾವಾಸ್ಯೆಯ ಚರಗದ ಸಂಭ್ರಮ. ಎತ್ತಿನ ಬಂಡಿ ಕಟ್ಟಿಕೊಂಡು ಭೂತಾಯಿಯ ಮಡಿಲಿಗೆ ಚರಗ ಚೆಲ್ಲಿ ಊಟ ಮಾಡುವುದೇ ಸಂಭ್ರಮ. ಇದೇ ಈ ಹೊತ್ತಿನ ವಿಶೇಷ ಉತ್ತರ ಕರ್ನಾಟಕದ ಚರಗದ ಸಂಭ್ರಮ. ನಾನ್ ಲಕ್ಷ್ಮೀ ಬಿರಾದಾರ್. ಉತ್ತರ ಕರ್ನಾಟಕದಲ್ಲಿ ಹಬ್ಬ ಜಾತ್ರೆಗಳ ಸಂಭ್ರಮಕ್ಕೆ ಲೆಕ್ಕವೇ ಇಲ್ಲ. ಇಲ್ಲಿ ಆಚರಿಸುವ ಪ್ರತಿ ಹಬ್ಬಕ್ಕೂ ಮತ್ತು ಆ ಮಣ್ಣಿಗೂ ಸಂಬಂಧ ಇರುತ್ತೆ. ಅನ್ನದಾತರು ತಾವು ಉತ್ತು ಬಿತ್ತು ಬೆಳೆಯುವ ಭೂತಾಯಿಗೆ ನಮಿಸುವ ಹಬ್ಬವಿದು. ಮನೆಯ ಮಂದಿ ಅಷ್ಟೇ ಅಲ್ಲ, ಅಕ್ಕಪಕ್ಕದವರನ್ನು ಕರೆದುಕೊಂಡು ಭೂತಾಯಿಯ ಮಡಿಲಲ್ಲಿ ನಮಿಸಿ ಉಂಡು ಹರಸುವ ಹಬ್ಬ ಇದು. ಅದ್ಯಾವ ಹಬ್ಬ ಅಂತೀರಾ? ಇದೇ ರೀ ಎಳ್ಳ ಅಮಾವಾಸ್ಯೆಯ ಸಂಭ್ರಮ. ಬಿರು ಬಿಸಿಲಿನ ಆ ಜಮೀನುಗಳ ನಡುವೆ ರಾಜಾರೋಷವಾಗಿ ಹೊಂಟಿರುವ ಎತ್ತಿನ ಬಂಡಿಗಳು. ಎತ್ತಿನ ಬಂಡಿಯಲ್ಲಿ ಹೊಸ ಹೊಸ ಇಳಕಲ್ ಸೀರೆ ಉಟ್ಟು ನಾಚುತ್ತಿರುವ ಹೆಂಗಳೆಯರು. ಅಷ್ಟೇ ಸಂಭ್ರಮದಿಂದ ಹುರಿ ಮೀಸೆ ಬಿಟ್ಟು ಬಂಡಿ ನಡೆಸುತ್ತಿರುವ ಯಜಮಾನ. ಈ ದೃಶ್ಯಗಳು ಕಂಡು ಬಂದಿದ್ದು ವಿಜಯಪುರ ಜಿಲ್ಲೆಯ ಹೊಲ ಗದ್ದೆಗಳ ರಹದಾರಿಯಲ್ಲಿ. ಹೌದು, ಇವರೆಲ್ಲ ಇಷ್ಟೊಂದು ಸಡಗರ ಸಂಭ್ರಮದಿಂದ ಹೋಗುತ್ತಿರುವುದು ಭೂತಾಯಿಗೆ ನಮಿಸಲು. ಹವಾಮಾನದಲ್ಲಿ ಬದಲಾವಣೆಯಾದ ಈ ದಿವಸ ಸೂರ್ಯ ತನ್ನ ಪಥವನ್ನ ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆ ಬೆಳೆಸುತ್ತಾನಂತೆ. ಅಷ್ಟೊತ್ತಿಗೆ ರೈತ ಉತ್ತಿ ಬಿತ್ತಿದ ಬೆಳೆಗಳಿಗೆ ಹದಿಹರೆಯ. ತಾನು ಬಿತ್ತಿದ ಬೆಳೆಗಳಿಗೆ ಬೆಳೆಸಿದ ಭೂತಾಯಿಗೆ ನಮಿಸುವುದೇ ಈ ದಿವಸದ ವಿಶೇಷತೆ. ಎಳ್ಳ ಅಮಾವಾಸ್ಯೆಯ ದಿನ ಉತ್ತರದ ಪ್ರತಿ ರೈತ ಎತ್ತಿನ ಬಂಡಿ ಕಟ್ಟಿಕೊಂಡು ಭೂತಾಯಿಯ ಮಡಿಲಿಗೆ ಪೂಜೆ ಸಲ್ಲಿಸಿ ನಂತರ ಅದೇ ಭೂತಾಯಿಗೆ ನೈವೇದ್ಯ ಇಟ್ಟು ನಮಿಸುವ ದಿನವಿದು. ಎಳ್ಳ ಅಮಾವಾಸ್ಯೆಯ ಈ ದಿನಕ್ಕಾಗಿ ರೈತರು ಕಾದು ಕುಳಿತಿರ್ತಾರೆ. ತಮ್ಮ ಎತ್ತುಗಳಿಗೆ ಶೃಂಗರಿಸಿ ಗಾಡಿ ಕಟ್ಟಿಕೊಂಡು ತಮ್ಮ ಅಕ್ಕಪಕ್ಕದ ನಿವಾಸಿಗಳೊಂದಿಗೆ ತಮ್ಮ ಜಮೀನುಗಳಿಗೆ ಚರಗ ಚೆಲ್ಲಲು ಹೊರಡ್ತಾರೆ. ಅದರ ಒಂದು ಝಲಕ್ ಇಲ್ಲಿದೆ. ಹೌದು, ರೈತರು ಈ ಎಳ್ಳ ಅಮಾವಾಸ್ಯೆಗೆಂದೇ ಕಾಯ್ತಾ ಕುಳಿತಿರ್ತಾರೆ. ತಾವಷ್ಟೇ ಅಲ್ಲದೆ ತಮ್ಮ ಅಕ್ಕಪಕ್ಕದ ಮನೆಯವರನ್ನ, ಸಂಬಂಧಿಕರನ್ನ ಕರೆದುಕೊಂಡು ತಮ್ಮ ಹೊಲಕ್ಕೆ ಹೋಗ್ತಾರೆ. ರೈತ ಮಹಿಳೆಯರು ಅಷ್ಟೇ ಈ ದಿನಕ್ಕಾಗಿಯೇ ವಿಶೇಷ ಅಡುಗೆ ತಯಾರಿಸಲು ಹದಿನೈದು ದಿನಗಳಿಂದ ತಯಾರಿ ನಡೆಸ್ತಾರೆ. ಹೂರಣದ ಹೋಳಿಗೆ, ಶೇಂಗಾ ಹೋಳಿಗೆ, ಶೇಂಗಾ ಚಟ್ನಿ, ಸಜ್ಜಿ ರೊಟ್ಟಿ, ಗುರ್ರೆಳ್ಳೆ ಚಟ್ನಿ, ಮೂರ್ನಾಲ್ಕು ತರಹದ ಪಲ್ಯ, ಒಂದ ಎರಡ ಹಲವಾರು ಖಾದ್ಯಗಳನ್ನ ಮಾಡಿ ಬುಟ್ಟಿಯಲ್ಲಿ ತುಂಬಿಕೊಂಡು ಬರ್ತಾರೆ. ಹೊಲದಲ್ಲಿ ಹೋಗಿ ಈ ಎಲ್ಲ ಖಾದ್ಯಗಳನ್ನ ಭೂತಾಯಿಯ ಮಡಿಲಿಗೆ ಚೆಲ್ಲಿ ನಮಗೆ ಪ್ರತಿ ವರುಷ ಇದೇ ರೀತಿ ಬೆಳೆಗಾಗಿ ಸಮೃದ್ಧಿ ಸಿಗಲಿ ಎಂದು ಬೇಡಿಕೊಳ್ತಾರೆ. ಹಸಿರು ತುಂಬಿದ ಹೊಲದಲ್ಲಿ ಸೀರೆ ಉಟ್ಟು ಈ ನಾರಿಯರು ಓಡಾಡುವುದೇ ಒಂದು ಚಂದ. ಆಧುನಿಕತೆಯ ಭರದಲ್ಲೂ ಹಲವು ಹಳ್ಳಿಗಳಲ್ಲಿ ಹಿಂದಿನ ಸಂಪ್ರದಾಯ ಪಾಲಿಸಿಕೊಂಡು ಬರ್ತಿದ್ದಾರೆ. ಇತ್ತೀಚೆಗೆ ಎತ್ತುಗಳನ್ನ ಸಾಕುವುದು ಕಷ್ಟವಾಗಿರೋದ್ರಿಂದ ಬಹುತೇಕ ಕಡೆ ಎತ್ತಿನ ಬಂಡಿಗಳು ಕಾಣಸಿಗುವುದಿಲ್ಲ. ಆಧುನಿಕತೆಯ ಹೊಡೆತಕ್ಕೆ ಸಿಕ್ಕ ರೈತ ಕೂಡ ಈ ಹಬ್ಬವನ್ನ ಅಷ್ಟಾಗಿ ಸಂಭ್ರಮದಿಂದ ಮಾಡ್ತಿಲ್ಲ. ಅದೇನೇ ಇರಲಿ, ಎಂತಹ ಬರಗಾಲ ಕಷ್ಟದ ಪರಿಸ್ಥಿತಿ ಇದ್ರೂ ಈ ನಾಡಿನ ಅನ್ನದಾತ ತನ್ನ ಕೆಲಸವನ್ನ ಬಿಟ್ಟಿಲ್ಲ. ಹಾಗೆಯೇ ಎಳ್ಳ ಅಮಾವಾಸ್ಯೆಯ ದಿನ ಭೂತಾಯಿಗೆ ನಮಿಸುವುದನ್ನ ಬಿಟ್ಟಿಲ್ಲ. ಇಂತಹ ಅನ್ನದಾತನಿಗೆ ನಮ್ಮದೊಂದು ಸಲಾಂ. ಇದೇ ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ G T V Kannada.
ಇದು G T V ಕನ್ನಡದ ಕೊಡುಗೆ.